Darshan ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ಚಿಕ್ಕಣ್ಣನನ್ನ ನೋಟಿಸ್ ನೀಡಿ ವಿಚಾರಣೆಗೆ ಕರೆಸಲಾಗಿತ್ತು. ಚಿಕ್ಕಣ್ಣನ ಸಮ್ಮುಖದಲ್ಲೇ ಸ್ಟೋನಿ ಬ್ರೂಕ್ನಲ್ಲಿ ಮಹಜರು ನಡೆಯಿತು. ಸ್ಟೋನಿ ಬ್ರೂಕ್ನಲ್ಲಿ ತಲಾಶ್ ಠಾಣೆಯಲ್ಲಿ ವಿಚಾರಣೆ ನಡೆಯಿತು. ಸುಮಾರು ಐದು ಗಂಟೆ ವಿಚಾರಣೆ ನಡೆಸಿದ್ರು ಪೊಲೀಸರು. darshan ಪೋನ್ ಮಾಡಿ ಊಟಕ್ಕೆ ಬರುವಂತೆ ಕರೆದಿದ್ರು. ಊಟ ಮಾಡೋದಕ್ಕೆ ನಾನು ಸ್ಟೋನಿ ಬ್ರೂಕ್ ಹೋಗಿದ್ದೆ, ಅಲ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಚಿಕ್ಕಣ್ಣ ವಿಚಾರಣೆ ಸಂದರ್ಭದಲ್ಲಿ ಹೇಳಿದಾರಂತೆ. ರೇಣುಕಾಸ್ವಾಮಿ ಬಗ್ಗೆ ಯಾವುದೇ ವಿಚಾರ ನನಗೆ ಗೊತ್ತಿಲ್ಲ ಅಂತ ಪೊಲೀಸರ ವಿಚಾರಣೆ ಬಳಿಕ ನಟ ಚಿಕ್ಕಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆಗೂ ಮುನ್ನ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ನಡೆದಿತ್ತು. ರೇಣುಕಾಸ್ವಾಮಿ ಹತ್ಯೆಗೂ ಮುನ್ನ ಹಾಗೆ ನೋಡಿದ್ರೆ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂತ ಸಂದರ್ಭ ಅನ್ಬೋದು. ಮಧ್ಯಾಹ್ನದಿಂದಲೇ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ನಡೆದಿತ್ತು. ಆ ಪಾರ್ಟಿಯಲ್ಲಿ ನಾನು ಭಾಗಿಯಾಗಿದ್ದು, ಆದ್ರೆ ರೇಣುಕಾಸ್ವಾಮಿ ವಿಚಾರ ಏನಿದೆ ಅದು ಯಾವುದೂ ಸಹ ನನಗೆ ಗೊತ್ತಿಲ್ಲ, ನನ್ನ ಮುಂದೆ ಅಂತ ಯಾವ ಮಾತುಕತೆಯೂ ಕೂಡ ಆಗಿರ್ಲಿಲ್ಲ ಅಂತ ಪೊಲೀಸ್ ವಿಚಾರಣೆ ನಂತರ ನಟ ಚಿಕ್ಕಣ್ಣ ಹೇಳಿಕೆ ಕೊಟ್ಟಿದ್ದಾರೆ.
ಈಗ ಅವರು ನಮಗೆ ಗೊತ್ತಿರಂಗೆನೆ ಈಗ ಅವ್ರು ಗೊತ್ತಿರಂಗೆನೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ. ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು, ವಿಚಾರಣೆ ಕರೆದಿದ್ರು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದ್ದೀನಿ. ಆಮೇಲೆ ಅದಷ್ಟೇ. ಸರಿ ಸರ್, ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಇವ್ರು ವಿಚಾರಣೆ ಕರೆದಿದ್ರು, ನಾನು ಅದಕ್ಕೆ ಸಹಕರಿಸಿದ್ದೀನಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಸಂಪರ್ಕದಲ್ಲಿದ್ದಾರೆ. ಮಂಜು, ನಟ ಚಿಕ್ಕಣ್ಣ ಕೊಟ್ಟಂತಹ ಹೇಳಿಕೆ ನೋಡ್ತಾ ಇದ್ವಿ, ನನಗೇನು ಗೊತ್ತಿಲ್ಲ, ನಾನು ಊಟ ಮಾಡದೆ ಅಲ್ಲಿಂದ ಹೊರಟೋದೆ ಅಂತ. ಐದು ತಾಸು ವಿಚಾರಣೆ ನಡೆದಿದೆ. ಹಾಗಾದ್ರೆ ಚಿಕ್ಕಣ್ಣ ಅವರ ಸಮ್ಮುಖದಲ್ಲಿ ಈ ರೇಣುಕಾಸ್ವಾಮಿ ವಿಚಾರ ಏನು ಹಾಗಾದ್ರೆ ಚರ್ಚೆಗೆ ಬಂದೇ ಇಲ್ವಂತ, ಏನಾಯ್ತು ನಿನ್ನೆ ವಿಚಾರಣೆಯಲ್ಲಿ?
ಶ್ವೇತಾ, ನಿನ್ನೆ ಏನು ಹಾಸ್ಯನಟ ಚಿಕ್ಕಣ್ಣ ಏನಿದ್ದಾರೆ ಇವರು ಪೊಲೀಸರ ಮುಂದೆ ಹಾಜರಾಗಿದ್ರು. ಹಾಜರಾದಂಥ ಸಂದರ್ಭದಲ್ಲಿ ಸಾಕಷ್ಟು ಭಯ ಭಯಭೀತರಾಗೇ ಇದ್ರು. ಅಂದ್ರೆ ಪೊಲೀಸರ ಮುಂದೆ ಏನ್ ಹೇಳಿಕೆ ಕೊಡಬೇಕು ಅನ್ನೋದನ್ನ ಗೊಂದಲದಲ್ಲೇ ಕೂಡ ಒಳಕ್ಕೆ ಹೋಗಿದ್ರು. ಅಲ್ಲೂ ಕೂಡ ಸಾಕಷ್ಟು ವಿಚಾರಣೆ ಮಾಡುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾದ ಸಂದರ್ಭದಲ್ಲಿ ಭಯವಾಗೇ ಕೂಡ, ಅಂದ್ರೆ ಭಯದಲ್ಲೇ ಕೂಡ ಆತ ಉತ್ತರವನ್ನ ಕೊಟ್ಟಿರ್ತಕ್ಕಂಥದ್ರೆ, ನನ್ನನ್ನ ನನಗೆ darshan ನನಗೆ ಹಲವು ಬಾರಿ ಪಾರ್ಟಿಗಳಿಗೆ ಕರೆದಿದ್ದಾರೆ. ಪಾರ್ಟಿಗೆ ಹೋದ ಸಂದರ್ಭದಲ್ಲಿ ನಾನು ಕೇವಲ ಊಟಕ್ಕೆ ಮಾತ್ರ ಹೋಗ್ತಿದ್ದೆ ಹೋಗಿದ್ದೆ ನಿನ್ನೆ ಹೋಗ್ತಿದ್ದೆ, ಅದೇ ರೀತಿ ನಿನ್ನೆ ಕೂಡ ಊಟಕ್ಕೆ ಮಾತ್ರ ಹೋಗಿದ್ದೆ ಅನ್ನೋದನ್ನ ಕೂಡ ಆತ ಭಯದಲ್ಲೇ ಕೂಡ ಹೇಳಿರ್ತಕ್ಕಂಥದ್ದು. ಸದ್ಯ ವಿಚಾರಣೆಯನ್ನು ಮುಗಿಸಿ ತೆರಳಿರ್ತಕ್ಕಂತಹ ಚಿಕ್ಕಣ್ಣರಿಗೆ ಮತ್ತೊಂದು ನೋಟಿಸನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಈ ಒಂದು ರೇಣುಕಾ ಸ್ವಾಮಿಯ ಕೊಲೆ ನಡೆದಿರ್ತಕ್ಕಂಥದ್ರೆ ದರ್ಶನ್ನ ಸುತ್ತಮುತ್ತ ಇರ್ತಕ್ಕಂತಹ ಈ ನಟರು ಏನಿದ್ದಾರೆ, ಈ ನಟರೆಲ್ಲರೂ ಕೂಡ ಬಹಳಷ್ಟು ಅತ್ಯಾಪ್ತರಾಗಿರ್ತಕ್ಕಂಥದ್ದು. ಹಾಗಾಗಿ ಏನಾದರೂ darshan ಈ ಒಂದು ಘಟನೆಗಳನ್ನೇನಾದರೂ ಹೇಳ್ಕೊಂಡಿದ್ದಾರಾ ಅಥವಾ ಏನೆಲ್ಲ ಆಗಿದೆ ಅನ್ನೋದನ್ನ ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿದ್ರು. ಸತತ ಐದು ಗಂಟೆಗಳ ಅವಧಿಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಮಾಡಿರ್ತಕ್ಕಂಥದ್ರೆ, ಎಷ್ಟೊತ್ತಿಗೆ ಪಾರ್ಟಿಗೆ ಹಾಜರಾಗಿದ್ರಿ, ಮತ್ತೆ ಈ ಪಾರ್ಟಿಲಿ ಯಾರ್ಯಾರು ಭಾಗಿಯಾಗಿದ್ರು, ಮತ್ತೆ ಪಾರ್ಟಿಯ ಇದರಲ್ಲಿ ಏನಾದರೂ ಹೇಳ್ಕೊಂಡಿದ್ರಾ, ಅಂದ್ರೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಹೇಳ್ಕೊಂಡಿದ್ರ ಅಂತ ಕೇಳಿದ ಸಂದರ್ಭದಲ್ಲಿ ಚಿಕ್ಕಣ್ಣ ಹೇಳ್ತಕ್ಕಂಥದ್ದು, ಇಲ್ಲ ಸರ್, ನಾನು ಕೇವಲ ಊಟಕ್ಕೆ ಮಾತ್ರ ಊಟಕ್ಕೆ ಕರೆದಿದ್ರು, ಹಾಗಾಗಿ ನಾನು ಕ್ಲೋಸ್ ಇದ್ದಂಥ ಹಿನ್ನೆಲೆಯಲ್ಲಿ ಮತ್ತೆ ನಾನು ಬಾಸ್ ಅಂತ ಇದ್ದಂಥ ಸಂದರ್ಭ ಅಂತ ನಾನು ಕರೆದ್ರು ಅಂತ ಹೋಗಿದ್ದೆ ಊಟಕ್ಕೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಈ ರೀತಿಯಾಗಿ ರೇಣುಕಾ ಸ್ವಾಮಿಯ ಘಟನೆ ಬಗ್ಗೆ ನನಗೆ ಯಾವುದೂ ಗೊತ್ತಿರಲಿಲ್ಲ, ಟಿವಿ ನೋಡಿದ ನಂತರವೇ ನನಗೆ ಗೊತ್ತಾಗಿದ್ದು ಅನ್ನೋದನ್ನು ಕೂಡ ಚಿಕ್ಕಣ್ಣ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಇದೇ ಹಿನ್ನೆಲೆಯಲ್ಲಿ ಕೂಡ ಏನು ಪೊಲೀಸ್ನವರು ಸಾಕ ಅದನ್ನು ಉಲ್ಲೇಖವನ್ನು ಮಾಡಿಕೊಂಡು ಆತನಿಗೆ ಮತ್ತೊಂದು ನೋಟಿಸ್ ಕೊಡುವಂತ, ಅಂದ್ರೆ ಮತ್ತೆ ನಾವು ಕರೆದಾಗ ಬರಬೇಕು ಅನ್ನೋದನ್ನು ಕೂಡ ಹೇಳಿ ಕಳಿಸಿದ್ದಾರೆ. ಇನ್ನ ಇದರ ಜೊತೆಯಲ್ಲಿ ಇದ್ದಂಥ ಒಂದಷ್ಟು ಜನರಿಗೆ ಕೂಡ ನೋಟಿಸನ್ನು ಕೊಡ್ತಾರೆ. ಒಂದು ವೇಳೆ ಅಲ್ಲಿ ಏನಾದರೂ darshan ಈ ರೀತಿಯಾಗಿ ಹೇಳ್ಕೊಂಡಿದ್ರು ಅಂತೇನಾದರೂ ಗೊತ್ತಾಗಿದ್ದೆ ಆದ್ರೆ ಚಿಕ್ಕಣ್ಣರನ್ನ ಮತ್ತೆ ಮತ್ತೆ ಕರ್ಸ್ಕೊಂಡು ವಿಚಾರಣೆ ಮಾಡುವಂಥ ಸಾಧ್ಯತೆಗಳು ತೀರಾ ಇರುತ್ತೆ. ಸದ್ಯ ಈಗ ಚಿಕ್ಕಣ್ಣರವರಿಗೆ ಮತ್ತೆ ಕರೆದಾಗ ಬರಬೇಕು ಅನ್ನೋದನ್ನ ಕೂಡ ಹೇಳಿ ಕಳಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣವನ್ನು ನೋಡಿದಾಗ ಆವತ್ತು ಏನು ಅಂದ್ರೆ ಕೊಲೆ ಆದ ಕೊಲೆ ಆದಂಥ ದಿನದಲ್ಲೇ ಕೂಡ ಪಾರ್ಟಿಯನ್ನ ಮಾಡಿದ್ರು. ಆ ಪಾರ್ಟಿಯಲ್ಲಿ ಏನಾದರೂ darshan ಈ ರೀತಿಯಂತ ಘಟನೆ ಆಗುತ್ತೆ ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ತಿದ್ದಾರೆ ಅಂತ ಏನಾದರೂ ಹೇಳಿದ್ರ ಅನ್ನೋದನ್ನ ಕೂಡ ಪತ್ತೆ ಮಾಡ್ಲಿಕ್ಕೆ ಪೊಲೀಸರು ಆ ಒಂದು ಪಾರ್ಟಿಲಿ ಇದ್ದಂತ ಎಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ಮುಂದಾಗ್ತಿದ್ದಾರೆ. ಶ್ವೇತಾ.
ಎಸ್ ಮಂಜು, ಹಾಗೆ ಸಂಪರ್ಕದಲ್ಲಿರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.